ಈಗ ಕಾರ್ಯವನ್ನ ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ತಾವು ಮೊದಲು ಕಾರ್ಖಾನೆಗೆ ಕೊಡಿ, ನಂತರ
ಬರ್ತಾರೆ ಅವರು, ಬನ್ನಿ.
ಎಲ್ಲರಿಗೂ ಅವಕಾಶ ಮಾಡಿಕೊಡಿ, ಗೌರವರಿಗೆ ಅವಕಾಶ ಮಾಡಿಕೊಡಿ. ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ತಮ್ಮಯ್ಯನವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಚಾರ್ ಸಾಹೇಬರು ನಮಗೆ ನೀರನ್ನು ಕೊಟ್ಟಂತ ಒಂದು ಮಹತ್ವಾಕಾಂಕ್ಷೆ ಯೋಜನೆಯುಳ್ಳ ಎತ್ತಿನಹೊಳೆ ನೀರನ್ನ ಶತಾಯಗತಾಯ ಪ್ರಯತ್ನವನ್ನು ಮಾಡಿ ನಮ್ಮ ಚಾರ್ ಸಾಹೇಬರು ಮತ್ತೆ ಶಾಸಕರು ಎಲ್ಲರೂ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಸಹ ಸಹ ಈ ಭಾಗದ ರೈತರು ತಮಗೆಲ್ಲ ಹೃತ್ಪೂರ್ವಕ ಈಗ ಕಾರ್ಯವನ್ನ ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ತಾವು ಮೊದಲು ಕಾರ್ಖಾನೆಗೆ ಕೊಡಿ, ನಂತರ
ಬರ್ತಾರೆ ಅವರು, ಬನ್ನಿ.
ಎಲ್ಲರಿಗೂ ಅವಕಾಶ ಮಾಡಿಕೊಡಿ, ಗೌರವರಿಗೆ ಅವಕಾಶ ಮಾಡಿಕೊಡಿ. ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ತಮ್ಮಯ್ಯನವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಚಾರ್ ಸಾಹೇಬರು ನಮಗೆ ನೀರನ್ನು ಕೊಟ್ಟಂತ ಒಂದು ಮಹತ್ವಾಕಾಂಕ್ಷೆ ಯೋಜನೆಯುಳ್ಳ ಎತ್ತಿನಹೊಳೆ ನೀರನ್ನ ಶತಾಯಗತಾಯ ಪ್ರಯತ್ನವನ್ನು ಮಾಡಿ ನಮ್ಮ ಚಾರ್ ಸಾಹೇಬರು ಮತ್ತೆ ಶಾಸಕರು ಎಲ್ಲರೂ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಸಹ ಸಹ ಈ ಭಾಗದ ರೈತರು ತಮಗೆಲ್ಲ ಹೃತ್ಪೂರ್ವಕ.
ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನೀರು ಹರಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವರು ನಾಲ್ಕು ವರ್ಷ ಯಾರು ಆಡಳಿತ ನಡೆಸಿದ್ದಾರೆ ಅವ್ರಿಗೆಲ್ಲದಕ್ಕೂ ಅವ್ರು ಹೇಳಿದ್ದು ಕೋವಿಡ್ ಒಂದೇ. ಅದರಿಂದ ಆರ್ಥಿಕ ಪರಿಸ್ಥಿತಿ ಸಮೇತ ತುಂಬಾ ಹದಗೆಟ್ಟಿತ್ತು. ಆದರೆ ನಮ್ಮ ಸಿದ್ದರಾಮಯ್ಯ ತಮ್ಗೆ ಗೊತ್ತಿದೆ, ಬಡವರ ಕಾರ್ಯಕ್ರಮ ಅಂತ ಕೇಳ್ಬಿಟ್ರೆ ಅದಕ್ಕೆ ಹಣ ತಾವು ಜೋಡಿಸ್ತೀವಿ ಅಂತ ಹೇಳಿ ಬಹುಶಃ ಈ ಐದು ಕಾರ್ಯಕ್ರಮ ತಾವು ನೋಡಿರ್ಬೋದು. ಇದು ಯಾವುದೇ ಜಾತಿಯವರಿಗಲ್ಲ, ಯಾವುದೇ ಇದಕ್ಕೆಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಯಾರು ಆರ್ಥಿಕವಾಗಿ ಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿರುವವರಿಗೇನೋ ಗ್ಯಾರಂಟಿ ಪ್ರೋಗ್ರಾಮ್ ಬೇಕಾಗಿಲ್ಲ. ಇವತ್ತು ಮಹಿಳೆಯರು ಶೇಕಡ ಐವತ್ತರಷ್ಟು ಮಹಿಳೆಯರು ನಮ್ಮ ನಮ್ಮ ಪ್ರಜೆಯಲ್ಲಿ ಐವತ್ತರಷ್ಟು ಮಹಿಳೆಯರಿದ್ದಾರೆ ನಮ್ಮ ಜನಸಂಖ್ಯೆಯಲ್ಲಿ. ಈಗ ಅವರಿಗೆ ಶಕ್ತಿ ಕೊಡಿಸಿದ್ರೆ ನಮ್ಮ ಇಡೀ ಕುಟುಂಬಕ್ಕೆ ಶಕ್ತಿ ಕೊಡಿಸಿದ ಅಂತ ತಿಳ್ಕೊಂಡು ಇವತ್ತು ಈ ಆರ್ಥಿಕ ಯೋಜನೆಗಳು ಅದು ಮಹಿಳೆ ಕೇಂದ್ರೀಕೃತವಾದ ಯೋಜನೆಗಳನ್ನು ಮಾಡಿದ್ದಾರೆ. ಬಹುಶಃ ತಮ್ಗೆ ಗೊತ್ತಿದೆ ಏನು ಇವತ್ತು ಸ್ತ್ರೀ ಶಕ್ತಿ ಪ್ರೋಗ್ರಾಮು, ಇವತ್ತು ಶಕ್ತಿ ಪ್ರೋಗ್ರಾಮು ಯುವಕರಿಗೋಸ್ಕರವಾಗಿ ಇವತ್ತು ಅವರಿಗೆಲ್ಲ ನಿರುದ್ಯೋಗಿಗಳಿಗೆ ಸ್ಟೈಪಂಡ್ ಕೊಡುವಂತ ಒಂದು ಯೋಜನೆ, ಇನ್ನೂರು ಯೂನಿಟ್ ತನಕ ಇವತ್ತು ಕರೆಂಟ್ ಫ್ರೀ ಕೊಡುವಂತ ಯೋಜನೆ ನನ್ನ ಡಿಪಾರ್ಟ್ಮೆಂಟ್ ಬರ್ತದೆ. ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಗ್ರಾಹಕರಿಗೆ ಇವತ್ತು ನಾವು ಫ್ರೀ ಬಿಲ್ ಅನ್ನು ಕಳಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಬಸ್ಗಳಲ್ಲಿ ಎಲ್ಲಿ ಬೇಕಾದರೂ ಮಹಿಳೆಯರಿಗೆ ಟ್ರಾವೆಲ್ ಮಾಡಬಹುದು. ಮಹಿಳೆ ಹಿರಿಯ ಮಹಿಳೆಗೆ ಎರಡು ಸಾವಿರ ಕೊಟ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಈ ದುಡ್ಡೆಲ್ಲ ಇವತ್ತು ಯಾರಿಗೆ ಹೋಗ್ತದೆ? ಇಡೀ ಐದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಅವರೇಜ್ ತೆಗೆದರೆ ಒಂದು ಮನೆಗೆ ಬರ್ತದೆ. ಆ ಐದು ಸಾವಿರ ರೂಪಾಯಿ ತಗೊಂಡ್ರೆ ಅವರೇನು ಮನೆಯಲ್ಲಿ ಅವರು ಏನು ಮಾಡೋದಿಲ್ಲ. ಅವರು ತಮ್ಮ ಅವಶ್ಯಕತೆಗೆ, ತಮ್ಮ ಮಕ್ಕಳಿಗೆ ಏನ್ ಬೇಕು, ತಮ್ಮ ಮನೆಯವರಿಗೆ ಏನ್ ಬೇಕು ಅದು ಹೋಗಿ ಮಾರ್ಕೆಟ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾರೆ. ಇವತ್ತು ಯಾರು ಆ ರೀತಿಯ ಒಂದು ವ್ಯವಹಾರ ಮಾಡ್ತಾರೆ, ಅದರಿಂದಾಗಿ ನಮ್ಮಲ್ಲಿ ಹೆಚ್ಚಿಗೆ ಉದ್ಯೋಗ ಅವಕಾಶ ಅಥವಾ ಉತ್ಪಾದನೆ ಹೆಚ್ಚು ಮಾಡುವಂತ ಕೆಲಸ ಆಗಿದೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಮೇತ ಆಗಿದೆ. ಅದರಿಂದ ಇವತ್ತು ನಮ್ಮ ತಲಾವಾರು ಪರ್ ಕ್ಯಾಪಿಟಲ್ ಇನ್ಕಮ್ ಇಡೀ ಭಾರತ ದೇಶ, ನಾನು ಹೇಳ್ತಾ ಇರೋದಲ್ಲ ಇದು, ಇದು ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದರೂ ಸಮೇತ ಅವರು ಅಂಕಿಅಂಶಗಳನ್ನು ಕೊಟ್ಟು ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಕರ್ನಾಟಕ ರಾಜ್ಯ ಫಸ್ಟ್ ಬರಬೇಕಾದ್ರೆ ನಾನು ಹೇಳ್ತೀನಿ, ನಾವು ನಮ್ಮ ಜನರ ಕೈಗಳನ್ನು ಬಲಪಡಿಸೋದಕ್ಕೆ ಆಗಿದೆ ಎಂಬ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ತಾವು ನೋಡ್ತಾ ಇರ್ಬೋದು ಕೆರೆ ತುಂಬಿಸುವ ಯೋಜನೆ, ಇದು ಯಾರು ಚಿಂತನೆ ಮಾಡಿರಲಿಲ್ಲ. ಯಾಕೆಂದ್ರೆ ತಮ್ಗೆ ಗೊತ್ತಿದೆ, ಕೃಷಿ ಹೊಂಡ ನಮ್ಮ ಸಿದ್ದರಾಮಯ್ಯಜಿಯವರು ಕೃಷಿಕರಿಗೆಲ್ಲ ಇವತ್ತು ಕೆರೆಗಳನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಇವತ್ತು ತಾವು ನೋಡಿರ್ಬೋದು, ಇಸ್ರೇಲ್ ರಾಜ್ಯದಲ್ಲಿ ಮಳೆ ಬರುದೇ ಆರು ಇಂಚು. ನಾವು ಎಷ್ಟೇ ಬರಗಾಲ ಇದ್ದು ಎಷ್ಟೇ ನಾವು ಹೇಳಿದ್ರು ಸಮೇತ ನಮ್ಮಲ್ಲಿ ನಿಮ್ಮಲ್ಲಿ ಒಂದು ಮಿನಿಮಮ್ ಒಂದು ಮೂವತ್ತು ಮೂವತ್ತೈದು ಇಂಚು ಬರ್ತದಲ್ಲ. ಹ?
ಎಷ್ಟು ಇಲ್ಲ, ಇದು ಎಷ್ಟು ಬರ್ತದೆ ಅಂತ ಹೇಳಿ ಆವರೇಜ್ ಹದಿನೈದು ಬರ್ತದೆ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇಸ್ರೇಲಲ್ಲಿ ಆವರೇಜ್ ಬರ್ತಾ ಇರೋದು ಆರು ಇಂಚು. ನಮ್ ಜನ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ರೆ, ನಾವು ಮಳೆ ಬರುವಾಗ ಆಕಾಶ ನೋಡ್ಬಿಟ್ಟು ಮಳೆ ನೀರು ಹೋಗಿಬಿಡ್ತದೆ, ಸಮುದ್ರ ಸೇರ್ಬಿಡ್ತದೆ. ಇಸ್ರೇಲ್ ಅವರು ಮಳೆ ಬರುವಾಗ ಒಂದು ಇಂಚು ನೀರು ಸಮೇತ, ಒಂದು ಹನಿ ನೀರು ಸಮೇತ ಹಾಳಾಗದಂಗೆ ಅದನ್ನು ಹಿಡಿದಿಡ್ತಾರೆ. ಇವತ್ತು ಕೃಷಿ ಹೊಂಡ ಮಾಡಿದ್ದಾರೆ ಎಲ್ಲ ಕಡೆನೂ. ಇವತ್ತು ನೀರು ಸಂಗ್ರಹ ಮಾಡುವ ಅದರಿಂದಲೇ ಎಲ್ಲ ಆಗ್ತದೆ ಅಂದಲ್ಲ, ನಮ್ಮ ಗ್ರೌಂಡ್ ಲೆವೆಲ್ ವಾಟರ್ ಇವತ್ತು ಚಾರ್ಜ್ ಆಗುವಂತ ಕೆಲಸ ಆಗ್ತದೆ. ನಂತರ ನಾವು ಬೋರ್ವೆಲ್ ಕೊರೆದ ಸಮೇತ ನೀರು ಬರುವಂತ ಕೆಲಸ ಆಗ್ತದೆ. ಈಗ ನಾವು ಬೆಂಗಳೂರು ನಗರದಲ್ಲಿ ಉಪಯೋಗಿಸುವಂತ ನೀರನ್ನ ಟ್ರೀಟ್ ಮಾಡಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆಲ್ಲ ಕಳಿಸ್ತಾ ಇದೆ, ಅಲ್ಲಿ ಕೆರೆ ತುಂಬಿಸ್ತಾ ಇದೆ. ಇವತ್ತು ಅಲ್ಲೆಲ್ಲ ಅಂಡರ್ ಗ್ರೌಂಡ್ ವಾಟರ್ ಎಲ್ಲ ಹೆಚ್ಚಿಗಿದೆ. ಮೊದಲು ಸಾವಿರ ಸಾವಿರದ ಐನೂರು ಹೋಗಿದ್ದು ಈಗ ಐನೂರು ಆರುನೂರು ಅಡಿಗೆ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಎಲ್ಲ ನೀರು ಸಮೇತ ನಾವು ಸಂಗ್ರಹ ಮಾಡಿ ಇಡ್ಲಿಕ್ಕೆ ಮಾಡ್ಬೇಕಾಗ್ತದೆ. ಇವತ್ತು ನಾವು ಬರ್ತಾ ಎಲ್ಲ ಜನ ನೋಡಿದೆ, ಎಲ್ಲ ಜನ ರಸ್ತೆ ಬಂದಿದೆ. ಇವತ್ತು ಕೆರೆ ತುಂಬಿದಕ್ಕೆ ಇವತ್ತು ಎಲ್ಲರ ಮುಖದಲ್ಲಿ ಮಂದಹಾಸ ಆಗ್ತಾ ಇದೆ. ಇವತ್ತು ಕೆರೆ ಅದರಲ್ಲಿ ಎಷ್ಟು ಕೃಷಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಕೆರೆಯನ್ನು ತುಂಬಿದರೆ ನಮ್ಮ ರೈತರ ಒಂದು ಬದುಕು ಒಳ್ಳೇದಾಗ್ತದೆ ಎಂಬ ಮಾತನ್ನು ಯೋಚನೆ ಮಾಡಿ ಇವತ್ತು ಈ ಕೆರೆ ತುಂಬಿಸುವಂತ ಕೆಲಸವನ್ನ ನಮ್ಮ ತಮ್ಮಯ್ಯನವರು, ನನ್ನ ನನಗೆ ಒಂದಾಗ್ತದೆ. ಈಗ ಗಾಯತ್ರಿ ಶಾಂತೇಗೌಡರು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಐದು ಜನ ನಮ್ಮ ಶಾಸಕರು ಇದ್ದಾರೆ, ಕಾಂಗ್ರೆಸ್ ಶಾಸಕರು. ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ನನಗೂ ಸಮೇತ ಸುಮ್ಮನೆ ಇರ್ಲಿಕ್ಕೆ ಬಿಡೋದಿಲ್ಲ ಅವರು. ಅವರು ಬಂದ್ಬಿಟ್ಟು ನಮ್ಮ ಮುಖ್ಯಮಂತ್ರಿಯವರು ಸಮೇತ ಹಂಗೆ ಇದ್ದಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹಂಗೆ ಇದ್ದಾರೆ. ಅವರು ಬರ್ಬೇಕಾಗಿತ್ತು ಇವತ್ತು. ತಮ್ಗೆ ಗೊತ್ತಿದೆ, ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಅದರಿಂದ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ನ ಆದೇಶದ ಮೇರೆಗೆ ಇವತ್ತು ಇಡೀ ಇಡೀ ಇದರಲ್ಲಿ ರಾಜ್ಯದಲ್ಲಿ ನಿನ್ನೆ ನಮ್ಮ ಚಿಕ್ಕ ನಮ್ಮ ಚಿಕ್ಕಮಗಳೂರಲ್ಲಿ ಮಾಡಿದೀವಿ. ಒಂದು ಏನು ಎಲೆಕ್ಟ್ರಲ್ ರೋಲ್ ಇವತ್ತು ಏನು ತಪ್ಪು ಮಾಡ್ತಾ ಇದ್ದಾರೆ. ಇವತ್ತು ಸಂವಿಧಾನದಲ್ಲಿ ಏನ್ ಹೇಳ್ತದೆ, ಪ್ರತಿಯೊಬ್ಬರಿಗೂ ಒಂದು ಓಟ್ ಇದೆ ಅಂದ್ರೆ ಆ ಓಟನ್ನೇ ತಪ್ಪಿಸಿಬಿಟ್ರೆ ಮತ್ತೆ ನಮಗೆ ಸಂವಿಧಾನದ ಏನ್ ಪ್ರಯೋಜನ? ಅದನ್ನ ಅಂಕಿಅಂಶ ಇಟ್ಟು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅದರ ವಿಚಾರದಲ್ಲಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವುದೇ ಆಸೆ ಆಕಾಂಕ್ಷೆ ಇಟ್ಟು ಬಂದಂತ ಪಕ್ಷ ಅಲ್ಲ. ಇವತ್ತು ಸ್ವತಂತ್ರ ಸಂಗ್ರಾಮದಲ್ಲಿ ತಮ್ಮ ಸರ್ವಸ್ವ.